ಗಜಪಡೆಯನ್ನ ಹಿಮ್ಮೆಟ್ಟಿಸಲಿಕ್ಕೆ ಜೋತಾಡುವ ಸೌರ ಬೇಲಿಯ ಅನ್ನ ಅಳವಡಿಸಿರುವಂಥದ್ದು.
ಹಾಕಿದ ಮೇಲೆ ತುಂಬಾ ದಿವಸ ಬಂದು ಹೋಗಿದೆ ಅದು. ನೋಡಿ, ಕರೆಂಟ್ ಉಂಟು, ಒಮ್ಮೆ ಬಂದು ಕರೆಂಟ್ಗೆ ಸಿಕ್ಕಿ ಎಲ್ಲ ಬೊಬ್ಬೆ ಹೊಡೆದು ಮತ್ತೆ ಸೀದಾ ಹೋಯ್ತು.
ಈಗ ಅದರಿಂದಾಗಿ ನಿಮಗೆ ಎಷ್ಟು ಮನೆಗಳಿಗೆ ಇಲ್ಲಿ ಯೂಸ್ ಆಗಿದೆ?
60 ಮನೆ ಉಂಟು, 60 ಮನೆಯವರಿಗೆಲ್ಲ ಉಪಕಾರ ಉಂಟು.
ಈಗ ಆನೆ ಅದರಷ್ಟಕ್ಕೆ ಕಾಡಲ್ಲೇ ಇರ್ತದೆ.
ಹಾ, ಕಾಡಲ್ಲೇ ಇರ್ತದೆ, ಈಚೆ ಬರುದಿಲ್ಲ. ಬಂದ್ರು ಕೂಡ ಇದನ್ನು ನೋಡಿ ಆಚೆನೆ ಹೋಗ್ತದೆ. ಇದು ಆಗುವ ಕೆಲಸ ಆಗ್ತಾ ಇಲ್ಲ, ಆಗುವ ಹಾಗೆ ಇಲ್ಲ ಅಂತ ಎಣಿಸಿದ್ದೇವೆ ನಾವು.
ನೀವು ಮಾತಾಡ್ಕೊಂಡಿದ್ರಿ ಮುಕ್ಲೆ ಬೇಲೆ
ಹಾ, ಹೌದು, ಮಾತಾಡ್ಕೊಂಡಿದ್ದೇವೆ. ಮೇಲೆ ಹಾಗೆ ಹೇಳ್ತಿದ್ದೇವೆ. ಈಗ ಅದರ ತುಂಬಾ ಉಪಕಾರ ಉಂಟು ನಮ್ಗೆ ಇಲ್ಲಿಂದ.
ಉಪಕಾರ ಆಗಿದೆ.
ಹಾ, ತುಂಬಾ ಉಪಕಾರ ಆಗಿದೆ.
ಇವತ್ತು ಅಲ್ಲಿ ಬಂತಾನೆ, ಇವತ್ತು ಇಲ್ಲಿ ಬಂತಾನೆ, ಆನೆ ಬಂತು, ನಮ್ದು ತೋಟ ಲಗಾಡಿ ಹೋಯ್ತು, ನಮ್ಮ ಮನೆಗೆ ಬರ್ತಾ ಇದೆ, ನಮ್ಗೆ ಆತಂಕದಲ್ಲಿದ್ದೇವೆ. ಹೀಗೆ ಬೆಳ್ತಂಗಡಿ ತಾಲೂಕಿನ ಅಲ್ಲಲ್ಲಿ ಆನೆ ಬರ್ತಾ ಇದೆ ಅನ್ನುವಂಥ ಆತಂಕದಲ್ಲಿ ತುಂಬಾ ಜನ ಇದ್ದಾರೆ. ಅದರ ಜೊತೆಗೆ ಇತ್ತೀಚೆಗೆ ಕೆಲ ತಿಂಗಳುಗಳ ಹಿಂದೆ ಅಲ್ಲಿ ತೋಟತ್ತಾಡಿ ಸಮೀಪ ಒಂದು ಆನೆ ಬಂದು ದಾಂಧಲೆ ಮಾಡಿರುವಂಥದ್ದನ್ನ ಕೂಡ ತಾವು ನೋಡಿದಿರಿ. ಇದೆಲ್ಲದರ ನಂತರ ಈಗ ಅರಣ್ಯ ಇಲಾಖೆ ಒಂದು ವಿಶೇಷವಾದಂಥ ಮುತುವರ್ಜಿಯನ್ನು ವಹಿಸಿಕೊಂಡಿದೆ. ಅದು ಗಜಪಡೆಯನ್ನ ಹಿಮ್ಮೆಟ್ಟಿಸಲಿಕ್ಕೆ ಜೋತಾಡುವ ಸೌರ ಬೇಲಿಯ ಅನ್ನ ಅಳವಡಿಸಿರುವಂಥದ್ದು. ಈಗ ನಾವು ಈಗ ನೋಡ್ತಾ ಇದ್ದೀವಿ ಅಲ್ಲಿ ಅದರ ಸೌರ ಬೇಲಿಯ ಒಂದು ವ್ಯವಸ್ಥೆ. ಆ ವ್ಯವಸ್ಥೆ ಏನು ಅಂತ ಹೇಳಿದ್ರೆ ಅಲ್ಲಿ ಎರಡು ಬ್ಯಾಟ್ರಿಯನ್ನ ಇಟ್ಟು ಸೌರ ವಿದ್ಯುತ್ನಿಂದ ಅದು ರನ್ ಆಗುವ ಹಾಗೆ ಮಾಡುವಂಥದ್ದು ಆ ಬೇಲಿ. ಮತ್ತು ಅಲ್ಲಿ ನೋಡಿ ಯಾವ ರೀತಿಯಾಗಿ ವ್ಯವಸ್ಥೆಯನ್ನ ಮಾಡಿದ್ದಾರೆ ಅಂತ ಹೇಳುವಂಥದ್ದು ನೀವು ನೋಡ್ತಾ ಇದ್ದೀರಿ. ಮುಖ್ಯವಾಗಿ ದಕ್ಷಿಣ Kannada ಜಿಲ್ಲೆಯ ಚಾರ್ಮಾಡಿ, ಮುಂಡಾಜೆ, ನೆರಿಯ, ಕಡಿರುದ್ಯಾವರ, ಶಿಶಿಲ, ಶಿಬಾಜೆ, ಶಿರಾಡಿ ಮತ್ತು ಕೊಡಗು, ಚಿಕ್ಕಮಗಳೂರು, ಸಕಲೇಶಪುರ ಗಡಿಭಾಗದಲ್ಲಿ ಕಾಡಾನೆಗಳ ಉಪಟಳ ಮಿತಿ ಮೀರಿದೆ. ಇದಕ್ಕಾಗಿ ನೇತಾಡುವ ಸೋಲಾರ್ ಬೇಲಿಯು ಕಂಬದಿಂದ ಇನ್ನೊಂದು ಕಂಬಕ್ಕೆ 80 ಅಡಿ ದೂರ ಹೊಂದಿದೆ. ಅಂದ್ರೆ ಈಗ ನಾವು ನಿಮಗೆ ತೋರಿಸ್ತೀವಿ, ಇದು ಇದರ ಸಿಸ್ಟಮ್. ಕಂಬದ ಮೇಲ್ಭಾಗದಿಂದ ವಿದ್ಯುತ್ ತಂತಿಯ ಜೊತೆಗೆ ಎರಡೂ ಬದಿ ತಂತಿ ಹಾದು ಹೋಗ್ತದೆ. ಆ ತಂತಿಗೆ ಎರಡೂ ಬದಿಯಲ್ಲಿ ನೆಲದವರೆಗೆ ತಂತಿಯನ್ನು ಇಳಿಯ ಬಿಟ್ಟು, ಅಂದ್ರೆ ನೋಡಿ ಈಗ ನಿಮಗೆ ಇಳಿಯ ಬಿಟ್ಟ ತಂತಿ ಕಾಣ್ತಾ ಇದೆ, ಆ ತಂತಿಯನ್ನ ಇಳಿಯ ಬಿಟ್ಟು ಅದರಲ್ಲಿ ವಿದ್ಯುತ್ತನ್ನ ಕಲ್ಪಿಸಲಾಗುತ್ತೆ. 9 ವೋಲ್ಟ್ ಸೌರ ವಿದ್ಯುತ್ ಸಂಪರ್ಕವನ್ನ ಅಲ್ಲಿಗೆ ಕಲ್ಪಿಸಲಾಗಿದೆ. 9 ವೋಲ್ಟ್ ವಿದ್ಯುತ್ತನ್ನ ಕಲ್ಪಿಸಲಾಗಿದೆ. ಸ್ಟೋರಿ ಮಾಡ್ತಾ ಇದ್ದೇವೆ, ಅದಕ್ಕೋಸ್ಕರ ಅಲ್ಲಿ ಸ್ವಿಚ್ ಅನ್ನ ತೆಗೆದು ಧೈರ್ಯದಿಂದ ತಂತಿಯನ್ನ ಮುಟ್ತಾ ಇದೆ. ನೋಡಿ ಈ ತಂತಿ, ಅದರ ಜೊತೆಗೆ ಇದನ್ನ ಇಲ್ಲಿ ತನಕ ಇಳಿಯ ಬಿಟ್ಟಿದ್ದಾರೆ. ಇದು ಕಂಬ, ಇದರಿಂದ 80 ಮೀಟರ್ ದೂರದಲ್ಲಿ ಮತ್ತೊಂದು ಕಂಬವನ್ನು ಹಾಕಲಾಗಿದೆ. ಹೀಗೆ ಸುಮಾರು 4 ಕಿಲೋಮೀಟರ್ನಷ್ಟು ಒಂದು ತಂತಿಯನ್ನ ಅಳವಡಿಸಲಾಗಿದೆ. ಈ ಒಂದು ತಂತಿಯ ಬೇಲಿ, ಜೋತಾಡುವ ತಂತಿ ಬೇಲಿಯನ್ನು ಅಳವಡಿಸಲಾಗಿದೆ. ಸೋಲಾರ್ ಬೇಲಿ ಅಂತಾನೂ ಕರೀತಾರೆ. ಇದರಲ್ಲಿ ಕರೆಂಟ್ ಪಾಸ್ ಆಗ್ತದೆ, ಇದರಲ್ಲಿ ಕರೆಂಟ್ ಪಾಸ್ ಆಗ್ತದೆ, ಇದರಲ್ಲಿ ಕರೆಂಟ್ ಇರುತ್ತೆ. ಇದು 9 ವೋಲ್ಟ್ನಲ್ಲಿ ಇರುತ್ತೆ. ಕೆಳಗಡೆ ಒಂದು ಅರ್ತಿನ ವೈರ್ ಇರ್ತದೆ, ಅದರಲ್ಲಿ ಕರೆಂಟ್ ಪಾಸ್ ಆಗೋದಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಕೊಟ್ಟಿರುವಂಥದ್ದು ನಾವು ನಿಮಗೆ ತೋರಿಸ್ತಾ ಇದೀವಿ ಹೇಗೆ ಆ ಒಂದು ಸಿಸ್ಟಮ್ನಿಂದ ಇಲ್ಲಿಗೆ ಕರೆಂಟ್ ಅನ್ನ ಕೊಡಲಾಗಿದೆ. ಈ ಮೂಲಕ ಕರೆಂಟ್ ಇದರಲ್ಲಿ ಪಾಸ್ ಆಗುವಂಥದ್ದು. ನೋಡಿ, ಇದೊಂದು ಈ ಹಿಂಭಾಗದಲ್ಲಿ ಕಾಡು, ದಟ್ಟಾರಣ್ಯ. ಈ ದಟ್ಟಾರಣ್ಯದ ಸುತ್ತಲೂ ಕೂಡ ಇಂತಹದೊಂದು ಒಂದು ತಂತಿಯ ಬೇಲಿಯನ್ನು ಅಳವಡಿಸಲಾಗಿದೆ. ಆ ಬೇಲಿಯನ್ನು ನಿಮಗೆ ಮತ್ತೆ ತೋರಿಸ್ತಾ ಇದ್ದೀವಿ. ತಂತಿ ಬೇಲಿಯನ್ನು ಅಳವಡಿಸಲಾಗಿದೆ. ಈ ತಂತಿ ಬೇಲಿಯ ಮೂಲಕ ವಿದ್ಯುತ್ತನ್ನ ಪ್ರವಹಿಸಲಾಗುತ್ತೆ. ಇದರಿಂದಾಗಿ ಆನೆಗಳು ಬಂದು ಇಲ್ಲಿಯ ತನಕ ಬಂದು ನಿಂತು ನೋಡಿ ವಾಪಸ್ ಹೋದಂಥದ್ದು ಕೂಡ ಇದೆ ಅನ್ನುವಂಥದ್ದನ್ನು ಸ್ಥಳೀಯರು ಹೇಳ್ತಾ ಇದ್ದಾರೆ. ಇದು ಈಗ ನೋಡುವ ಮಟ್ಟಿಗೆ ಇಲ್ಲಿ ಸ್ವಲ್ಪ ವರ್ಕ್ ಆಗಿದೆ. ಯಾಕೆಂತಂದ್ರೆ ಜನಗಳಿಗೆ ಸಹ ಆನೆಯ ಬಗ್ಗೆ ಇದ್ದಂತಹ ಭೀತಿ ದೂರ ಆಗ್ತಾ ಇದೆ. ಅದರ ಜೊತೆಗೆ ಆನೆ ಬರ್ತದೆ, ಕಾಡಿನಿಂದ ನಮ್ಮ ತೋಟದತ್ತ ಬರ್ತದೆ ಅನ್ನುವಂಥ ಭೀತಿಯಲ್ಲಿದ್ದ ಜನರು ಈಗ ಹೇಳ್ತಾ ಇದ್ದಾರೆ, ಇಲ್ಲ ಮೊನ್ನೆ ಬಂದಿತ್ತು, ಬಂದು ಬೇಲಿಯನ್ನ ಸಮೀಪಕ್ಕೆ ಬಂದು ಬೇಲಿಯನ್ನ ಮುಟ್ಟಿ ಹೋಗಿದೆ. ಕೆಲವು ಬಾರಿ ಅದೀಗ ಬೇಲಿಯಲ್ಲಿ ಕರೆಂಟ್ ಇದೆಯೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಕರೆಂಟ್ ಇರುವ ಮೊದಲೇ ಅದು ಬೇಲಿ ನೋಡಿದ್ರೆ ವಾಪಸ್ ಹೋಗ್ತಾ ಇದೆ ಅನ್ನುವಂಥದ್ದನ್ನ ಕೂಡ ಸ್ಥಳೀಯರು ಹೇಳ್ತಾರೆ. ಬನ್ನಿ ಸ್ಥಳೀಯರ ಹತ್ರ ಮಾತನಾಡಿಸುವ. ಸೋಲಾರ್ನ ಜನರೇಟರ್ ಇಂದ ವಿದ್ಯುತ್ತನ್ನ ಇಲ್ಲಿಗೆ ಕೊಡ್ಲಾಗತ್ತೆ. ಈಗ ಅದರದ್ದು ಕೀ ನಿಮ್ಮ ಹತ್ರ ಇದೆ ಅಲ್ಲ, ಅರಣ್ಯ ಇಲಾಖೆ ಇವರಿಗೆ ಕೊಟ್ಟಿದ್ದಾರೆ, ಇವರಿಗೆ ಆ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ.
ಹೌದೌದು.
ಇಲ್ಲಿ ಇವರು ಸ್ಥಳೀಯರು. ನಮಸ್ತೆ, ನಿಮ್ಮ ಹೆಸರೇನು?
ಶೇಖರ್ ಅಂತ.
ಓಕೆ, ಈಗ ಮೊದಲು ಆನೆ ಎಷ್ಟು ಸಲ ಬರ್ತಿತ್ತು, ಈಗ ಆನೆ ಬರುವಂತದ್ದು ಕಡಿಮೆ ಆಗಿದೆಯಾ?
ಹೌದು, ಈಗ ತುಂಬಾ ಕಮ್ಮಿ ಆಗಿದೆ. ಮೊದಲು ಮೊದಲು ತುಂಬಾ ಒಂದು ತಿಂಗಳಿಗೆ ಒಂದು 2-3 ಸಲ ಬರ್ತಿತ್ತು. ಈಗ ತುಂಬಾ ಸಮಯ ಆಯ್ತು ಬರದೆ.
ಓಕೆ, ಈಗ ಆನೆ ಬಂದು ಬೇಲಿ ಹತ್ರ ಬಂದು ವಾಪಸ್ ಹೋದಿದ್ಯಾ?
ಹಾ. ಹಾ, ಹೌದು, ಎಷ್ಟೋ ದಿವಸ ಸುಮಾರು ಹಾಕಿದ ಮೇಲೆ ತುಂಬಾ ದಿವಸ ಬಂದು ಹೋಗಿದೆ. ಅದು ನೋಡಿ ಬಂದು ಕರೆಂಟ್ ಉಂಟು, ಒಮ್ಮೆ ಬಂದು ಕರೆಂಟ್ಗೆ ಸಿಕ್ಕಿ ಎಲ್ಲ ಬೊಬ್ಬೆ ಹೊಡೆದು ಮತ್ತೆ ಸೀದಾ ಹೋಯ್ತು.
ಮತ್ತೆ ಬರ್ಲಿಲ್ಲ.
ಮತ್ತೆ ಬರ್ಲಿಲ್ಲ ಆಚೆ.
ಈಗ ಆನೆ ಈ ಕರೆಂಟಿಗೆ ಸಿಕ್ಕಿ ಸಾಯುವುದಿಲ್ಲ,
ಇಲ್ಲ, ಸಾಯುದಿಲ್ಲ, ಏನಾಗುದಿಲ್ಲ. ಬೊಬ್ಬೆ ಹಿಡ್ದು ಬೀಸಾಗ್ತದೆ, ಆಚೆ ಹೋಗ್ತದೆ ಅಷ್ಟೇ.
ಒಮ್ಮೆ 7 ದಿವಸ ಆಗ್ತದ, ಆಚೆ ಹೋಗ್ತದೆ.
ಹಾ ಹಾ.
ಈಗ ಅದರಿಂದಾಗಿ ನಿಮಗೆ ಎಷ್ಟು ಮನೆಗಳಿಗೆ ಇಲ್ಲಿ ಯೂಸ್ ಆಗಿದೆ,
60 ಮನೆ ಉಂಟು, 60 ಮನೆಯವರಿಗೆಲ್ಲ ಉಪಕಾರ ಉಂಟು ಇದರಿಂದ. ಹಾ, ಉಂಟು.
ಉಪಕಾರ ಉಂಟು. ಈಗ ಆನೆ ಅದರಷ್ಟಕ್ಕೆ ಕಾಡಲ್ಲೇ ಇರ್ತದೆ,
ಹಾ, ಕಾಡಲ್ಲೇ ಇರ್ತದೆ, ಈಚೆ ಬರುದಿಲ್ಲ. ಬಂದ್ರು ಕೂಡ ಇದನ್ನು ನೋಡಿ ಆಚೆನೆ ಹೋಗ್ತದೆ ಪುನಃ. ಹಾ, ಆಚೆ ಹೋಗ್ತದೆ.
ಇದನ್ನು ನೋಡಿ ಆಚೆ ಹೋಗ್ತದೆ. ಈಗ ಎಂತ ಮುಂಚೆ ಬಂದಾಗ ಏನೆಲ್ಲ ಉಪದ್ರ ಮಾಡ್ತಿತ್ತು?
ಮೊನ್ನೆ ಬಂದಾಗೆಲ್ಲ ಇಲ್ಲಿ ತುಂಬಾ ತೆಂಗು ಅಡಿಕೆ ಎಲ್ಲ ತುಂಬಾ ತುಂಬಾ ಎಲ್ಲ ಹಾಳು ಮಾಡಿದೆ. ಈಗ ಆದ್ರೂ ಉಪದ್ರ ಏನಿಲ್ಲ.
ಈ ಬೇಲಿ ಹಾಕ್ತೇವೆ ಅಂತ ಅರಣ್ಯ ಇಲಾಖೆಯವರು ಹೇಳಿದಾಗ ನಿಮಗೆ ಏನ್ ಅನ್ಸಿತ್ತು? ಒಂದು ಬುರ ಆಪನೋಪನ ಅಂತ ಆಗ್ಲಿಲ್ಲ?
ಹಾಗೆ ಎನಿಸಿದೆವು ನಾವು ಮೊದಲು ಮೊದಲು. ಈಗ ಆದ್ರೂ ನೋಡಿದರೆ ತುಂಬಾ ಉಪಕಾರ ಉಂಟು ಅಂತ ಕಾಣ್ತದೆ ಇದರಿಂದ.
ಹೌದಾ?
ಹೌದು.
ಮೊದ್ಲು ಎಂತ ಎನ್ಸಿದ್ರಿ
ಇದು ಆಗುವ ಕೆಲಸ ಆಗ್ತಾ ಇಲ್ಲ, ಆಗುವ ಹಾಗೆ ಇಲ್ಲ ಅಂತ ಎಣಿಸಿದ್ದೇವೆ ನಾವು.
ನೀವು? ನೀವು ಮಾತಾಡ್ಕೊಂಡಿದ್ರಿ ಮುಕ್ಲೆ ಬೇಲಿ
ಹಾ, ಹೌದು, ಮಾತಾಡ್ಕೊಂಡಿದ್ವಿ ಮೇಲೇಜಿದ್ದು ಹಾಗೆ ಹೇಳ್ತಿದ್ದೇವೆ. ಈಗ ಅದರ ತುಂಬಾ ಉಪಕಾರ ಉಂಟು ನಮ್ಗೆ ಇಲ್ಲಿಂದ.
ಉಪಕಾರ ಆಗಿದೆ.
ಹಾ, ತುಂಬಾ ಉಪಕಾರ ಆಗಿದೆ.
ಓಕೆ, ಈಗ ನೀವು ಕರೆಂಟ್ ಸ್ವಿಚ್ ಹಾಕ್ತಿರಲ್ಲ, ಸ್ವಿಚ್ ಹಾಕೋ ಜನ ಅಂದ್ರೆ ಎಂತ ಮಾಡುದು?
ಹಾ. ಹೌದು. ಜನ ಬಂದ್ರೆ ನಾವು ಹೇಳ್ತೇವೆ ಮೊದಲೇ 6 ಗಂಟೆಯಿಂದ ಹಾಕಿದ್ದೇವೆ, ಬೆಳಿಗ್ಗೆ 6 ಗಂಟೆಗೆ ತೆಗಿತೇವೆ, ಮತ್ತೆ ಹಗಲು ಮಾತ್ರ ಹೋಗ್ಲಿಕ್ಕೆ ಅಂತ ಹೇಳಿದೆ.
ಅಂದ್ರೆ ನೀವೀಗ ಫಸ್ಟ್ ಎಲ್ಲರಿಗೂ ಹೇಳಿದಿರಿ.
ಎಲ್ಲ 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 ನಿವಾಸಿಗಳಿಗೆಲ್ಲ ಹೇಳಿದ್ದೇವೆ.
ಎಷ್ಟು ನಿಮ್ದೀಗ ಸ್ವಿಚ್ ಹಾಕೋದು ಸಂಜೆ 6 ಗಂಟೆಗೆ, ಸಂಜೆ 6 ಗಂಟೆಯಿಂದ ಬೆಳಿಗ್ಗೆ 6 ಗಂಟೆವರೆಗೆ.
6 ಗಂಟೆಗೆ, ಬೆಳಿಗ್ಗೆ 6, ಬೆಳಿಗ್ಗೆ 6 ಗಂಟೆಗೆ. ಹಾ, ಹೌದು.
ಓಕೆ, ಇಲ್ಲಿ ನಾಯಿಗಳು ದನ ಎಲ್ಲ ಬಂದ್ರೆ
ನಾಯಿ ದನ ಎಲ್ಲ ಬಿಡುದಿಲ್ಲ ಈಚೆ, ಇನ್ನು ಈಗ ಬಿಡುದಿಲ್ಲ.
ಈಚೆ ಬಿಡುದಿಲ್ಲ,
ನಾಯಿಗಳು ಬಂದ್ರೆ ಅಡಿಯಿಂದ ಹೋಗ್ತದೆ, ಏನು ಪರವಾಗಿಲ್ಲ. ಅದು ದೊಡ್ಡ ದೊಡ್ಡ ಪ್ರಾಣಿ ಬಂದ್ರೆ ಮಾತ್ರ, ಇಲ್ಲಾಂದ್ರೆ ಏನಾಗುದಿಲ್ಲ.
ಏನಾಗುದಿಲ್ಲ.
ಹಾ, ಮುಟ್ಟಿದ್ರೆ ಮಾತ್ರ ಅದು, ಇಲ್ಲಾಂದ್ರೆ ಹೌದು.
ಮುಟ್ಟಿದ್ರೆ ಮಾತ್ರ. ನೀವೇನ ಮುಟ್ಟಿ ನೋಡಿದ್ರ?
ಮುಟ್ಟಿ ನೋಡಿದೆವು ನಾವು ಫಸ್ಟಿಗೆ ಆಗ್ತದೆ ಇಲ್ವಾ ಅಂತ.
ಹಾ,
ನಮ್ಮನ್ನೆಲ್ಲ ಹೊಲ್ದು ಹಾಕಿದೆವು, ಬಿಸಾಡಿದೆವು ಅದು.
ಹೇಳುದು ಬಿಸಾಡಿದ.
ಈಗ ನೆಮ್ಮದಿ, ನಿದ್ದೆ ಗಟ್ಟಿ, ಆನೆ ಬರ್ತದೆ ಅಂತ ಭಯನೇ ಇಲ್ಲ.
ಈಗ ಏನು ಸಮಸ್ಯೆ ಇಲ್ಲ ಈಗ. ಆರಾಮ.
ಮುಂಚೆ ಎಲ್ಲ ನಿದ್ದೆ ಬರ್ತಿತ್ತ ರಾತ್ರಿ?
ನಿದ್ದೆ ಬರ್ತಾ ಇಲ್ಲ, ಬೆಳಿಗ್ಗೆವರೆಗೆ ಕಾದು ಕುಳಿತ ದಿವಸ ಉಂಟು. ಮತ್ತೆ ಆನೆ ಓಡಿಸುವುದು ಅದೇ ಕೆಲಸ ಆಗ್ತಿತ್ತು ರಾತ್ರಿ ಎಲ್ಲ. ಈಗ ಅದರ ಇದೇನು ಪ್ರಾಬ್ಲಮ್ ಇಲ್ಲ ಅಂತ ಕಾಣ್ತದೆ.
ಈ ಪ್ರಾಬ್ಲಮ್ ಇಲ್ಲ.
ಏನು ಇಲ್ಲ.
ಅಣ್ಣೆ ಆನೆ ತೀಯಾರೆ ಮುರಾಣಿ ಏಪ ಈ ಬೇಲಿ ಬಾಡಿ ಕೆಂಚ ಆನೆ
ಹಾಂ. ಬೇಲೆ ಪಾಡಿ ಬೊಕ್ಕ ಮಲ್ಲೆಜ್ಜಿ.
ಮಲ್ಲೇಜ್ ಮಂಡ
ಬರ್ಪುಜಿ ಬರ್ಪುಜಿ.
ಬರ್ಪುಜಿ ಬತ್ತದ ಉಂತು ತೂದು ಬೋತುನಿಗೆ
ಹಾಂ, ಉಂತು ತೂದು ಪೋತುಂಡು, ಆಡೆ ಬತ್ತದ ಅಲ್ಪರ್ದ್ ಸೀದಾ ಪೋತುಂಡು.
ಸೀದಾ ಖುಷಿ ಆಯ್ತು.
ಹಾಂ. ಖುಷಿಯಾನ್ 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 ಮಲ್ತನ ಪೂರ ಖುಷಿಯಾನ್.
ಹಾ, ಸೋಕಾತನ ಬೇಲೆ.
ಹಾಂ, ಬೇಲೆ ಸೋಕಾತುಂಡು ಸೋಕಾತುಂಡು ಬೇಲೆ.
ಸೋಕಾತನ ಇತ್ತೆ ಆನೆ ಬತ್ತದ ಏತು ತೋಟ ತೊಂದರೆ ಮಲ್ತಿತ್ತು?
ಹ್ಞೂ. ಒಂಜಿ 10-25 ತೋಟ ಪೂರ ತೊಂದರೆ ಮಲ್ತಿತ್ತು. ಇತ್ತು ಗಡಿ ಗಡಿ ಗಿಡ್ಪುನ ಬೇಲೆನೆ ಆದ್ ಪೋತುಂಡು ಕತ್ತಲೆಗ್. ಹಾಂ, ಅವೇ
ನಿಗ್ಲಿಗೆ ಅವೇ ಬೇಲೆ ಆದಿತ್ತು.
ರಾತ್ರಿ ಅದೇ 6-7 ಜನ.
ಬೇಲೆ.
ಇತ್ತೆ ಇತ್ತೆ ರಾತ್ರಿ
ಇತ್ತೆ ಪೂರ ಮಲ್ಲೆಜ್ಜಿ ಗಟ್ಟಿ ಪೊಲಿ.
ಗಟ್ಟಿ ಜಪೋರ ಹೌದಾ?
ಹ್ಞೂ.
ಇತ್ತೆ ಏತ್ ಕಿಲೋಮೀಟರ್ ಉಂಟು?
ಒಂದು 4 ಕಿಲೋಮೀಟರ್ ಮಾಡ್ತೇವೆ.
4 ಕಿಲೋಮೀಟರ್.
ಕಡಿಯೂರು 2 ಕಿಲೋಮೀಟರ್, ಮುಂಡಾಜೆ 2 ಕಿಲೋಮೀಟರ್.
ಕಡಿಯೂರು ರಡ್ಡು, ಮುಂಡಾಜೆ.
ಮುಂಡಾಜೆ 2.
ಓಕೆ, ಹೆಲ್ಪ್ ಆತಂದ್ರೆ.
ಹಾಂ, ಹೆಲ್ಪ್ ಆಯ್ತು, ಮಸ್ತ್ ಹೆಲ್ಪ್ ಆಯ್ತು ಸರ್.
ಅರಣ್ಯ ಇಲಾಖೆಯ ಈ ಸೌರ ಜೋತಾಡುವ ಬೇಲಿ ಇದೆಯಲ್ಲ, ಇದು ಬಹಳಷ್ಟು ಹೆಲ್ಪ್ ಆಗಿದೆ. ನಾವು ನಿಮಗೆ ತೋರಿಸ್ತೀವಿ. ಪಂಚೇಶ್ ಚಾರ್ಮಾಡಿ ಅವರ ಕ್ಯಾಮ್ರಾ ಕಣ್ಣಿನಲ್ಲಿ ನೋಡಿ ಹೇಗೆ ಸೌರ ವಿದ್ಯುತ್ನ ಜೋತಾಡುವ ಬೇಲಿ ಇದೆ ಅನ್ನುವಂಥದ್ದು ನಿಮಗೆ ತೋರಿಸ್ತಾ ಇದ್ದೀವಿ. ಇದು ನಿರಂತರವಾಗಿ ಆ ಒಂದು ಮುಖ್ಯ ರಸ್ತೆಯಲ್ಲಿ ಕಾಣುವಂಥ ನರ್ಸರಿಯ ತನಕವೂ ಕೂಡ ಹೋಗಿದೆ. ಅಂದ್ರೆ 4 ಕಿಲೋಮೀಟರ್ ಚಾರ್ಮಾಡಿಯ ಒಂದು ನರ್ಸರಿಯ ತನಕವೂ ಕೂಡ ಈ ಬೇಲಿ ಇದ್ದು, ಈಗ ಆನೆಯ ಒಪ್ಪಟಲ್ಲಿ ಇಲ್ಲಿ ಸ್ವಲ್ಪ ಕಡಿಮೆ ಆಗಿದೆ ಅನ್ನುವಂಥದ್ದನ್ನು ಸ್ಥಳೀಯರು ಹೇಳ್ತಾ ಇದ್ದಾರೆ. ಈ ಸ್ಟೋರಿ ನೋಡಿದ ನಂತರ ಬಹಳಷ್ಟು ಜನ ಇಂತಹದೊಂದು ಬೇಲಿ ನಮ್ಮಲ್ಲಿಗೂ ಬೇಕು ಅಂತ ಹೇಳುವಂತಹ ಡಿಮಾಂಡ್ ಅನ್ನ ಕೂಡ ಇಡಬಹುದು ಅರಣ್ಯ ಇಲಾಖೆಗೆ. ಆ ಸಾಧ್ಯತೆಯೂ ಕೂಡ ಇದೆ. ಯಾಕಂತಂದ್ರೆ ಇತ್ತೀಚೆಗೆ ಅಧಿಕಾರಿಗಳು ಮಾತಾಡ್ತಂತ ಸಂದರ್ಭದಲ್ಲಿ ನಮಗೆ ಅದನ್ನ ಹೇಳಿದ್ರು, ಆ ಒಂದು ಡಿಮಾಂಡ್ ಬರುವ ಸಾಧ್ಯತೆಗಳಿದಾವೆ ಅಂತ.
ಈಗ ಸರಿ ಮಾಡಿ ಕೊಡ್ತೇನೆ ಅಂತ ಹೇಳಿದ್ದಾರೆ.
ಇದ್ರ ಏನಾಗಿದೆ?
ಅದು ಸರಿ ಇಲ್ಲ ಈಗ.
ಎಂತಾಗಿದೆ?
ಅದು ಏನೋ ಪ್ರಾಬ್ಲಮ್ ಉಂಟು ಅದಕ್ಕೆ. ಅದು ಫಾರೆಸ್ಟ್ನವರು ಸರಿ ಮೊನ್ನೆ ಬಂದಿದ್ರು ಅವರೆಲ್ಲ.
ಹ್ಮ್
ಮತ್ತೆ ರೇಂಜರ್ ಬರ್ತಾನೆ ಅಂತ ಹೇಳಿದ್ರು ಮೊನ್ನೆ. ಬರ್ಲಿಕ್ಕೆ ಅವರಿಗೆ ಮತ್ತೆ ವಸಂತ ಬಂಗೇರಲ್ಲಿ ಡೆತ್ ಆಯ್ತಲ್ಲ, ಅದರಿಂದ ಬರ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಇಲ್ಲಾಂದ್ರೆ ಬಂದು ಸರಿ ಮಾಡಿ ಕೊಡ್ತೇನೆ ಅಂತ ಹೇಳಿದ್ದಾರೆ.
ಈಗ ಕರೆಂಟ್ ಬರ್ತಾ ಉಂಟು.
ಹಾಂ, ಕರೆಂಟ್ ಬರ್ತಾ ಉಂಟು, ಆದರೆ ಒಂದು ಹಾಕಿದ್ರೆ ಎರಡು ಈಗ ಚಾಲಾಗ್ತದೆ.
ಒಂದು ಹಾಕಿದ್ರೆ ಎರಡು ಚಾಲ ಅಷ್ಟೇ.
ಹಾಂ, ಎರಡು ಚಾಲಾಗ್ತದೆ ಹೌದು ಅಷ್ಟೇ. ಹಾಂ ಹಾಂ, ಕರೆಂಟ್ ಬರ್ತಾ ಉಂಟು, ಆನೆ ಬರ್ಲಿಕ್ಕಿಲ್ಲ.
ಕರೆಂಟ್ ಬರ್ತಾ ಉಂಟು, ಆನೆ ಬರ್ಲಿಕ್ಕಿಲ್ಲ. ಇದು ನೋಡಿ ಸ್ಥಳೀಯರ ಮಾತು. ಸೌರ ಜೋತಾಡುವ ಬೇಲಿ ಆನೆಯನ್ನ ತಡೆಯೋದಕ್ಕೆ ಬಹಳ ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಈ ಬೇಲಿಯ ಉಪಯೋಗ ಸ್ಥಳೀಯರಿಗೆ ಆಗ್ತಾ ಇದೆ. ಅದರ ಜೊತೆಗೆ ನೆಮ್ಮದಿಯ ಒಂದು ನಿದ್ದೆ ಆಗ್ತಾ ಇದೆ. ಯಾಕೆಂತಂದ್ರೆ ಹಿಂದೆಲ್ಲ ನಾವು ಮಲಗುವಾಗ ನಮ್ಗೆ ಇವತ್ತು ಆನೆ ಬರುತ್ತೋ ಅಂತ ಕಾಯುವಂಥದ್ದು, ಬೆಳಗ್ಗೆ ತನಕ ನಿದ್ದೆ ಮಾಡದೆ ಆನೆಯನ್ನ ಓಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ವಿ. ನಮಗೆ ಗಡಿ ಗಡಿ ಇದೇ ಕೆಲಸ ಆಗ್ತಾ ಇತ್ತು ಅನ್ನುವಂಥದ್ದನ್ನ ಕೂಡ ಸ್ಥಳೀಯರು ಹೇಳಿದ್ರು. ಆದ್ರೆ ಅರಣ್ಯ ಇಲಾಖೆಯ ಈ ಒಂದು ಕಾರ್ಯದಿಂದಾಗಿ ಆನೆಯ ಬರುವಿಕೆ ಕಡಿಮೆ ಆಗಿದೆ. ಸುಮಾರು 60ರಿಂದ 100 ಕುಟುಂಬಗಳು ನೆಮ್ಮದಿಯಿಂದ ಜೀವನ ನಡೆಸ್ತಾ ಇದ್ದಾವೆ. ಕಡಿರುದ್ಯಾವರದಿಂದ ಚಾರ್ಮಾಡಿ ತನಕ ಮಾಡಿರುವಂತಹ ಈ ಜೋತಾಡುವ ಬೇಲಿ ಸದ್ಯಕ್ಕೆ ಉಪಯೋಗವಾಗ್ತಿದೆ. ಇದರ ಸರಿಯಾದ ನಿರ್ವಹಣೆ ಆಗಬೇಕು ಅನ್ನುವಂತಹದ್ದು ಸ್ಥಳೀಯರದ್ದು ಮತ್ತು ನಮ್ಮದು ಒತ್ತಾಯ. ಈ ಒಂದು ಕಾರ್ಯ ನಿಜಕ್ಕೂ ಪ್ರಶಂಸನಾರ್ಹ. ಪಂಚೇಶ್ ಚಾರ್ಮಾಡಿ ಜೊತೆಗೆ ದಾಮೋದರ ದೊಂಡೋಲೆ, ಸುದ್ದಿ ನ್ಯೂಸ್, ಕಡಿರುದ್ಯಾವರ.
Dr. M.V. Shetty Institutions, Mangaluru, empowering dreams and achieving greatness since 1985. Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses. Dr. M.V. Shetty Institutions is a nurturing ground for an individual's holistic development to make effective contribution to the society in a dynamic environment. Dr. M.V. Shetty Institutions, Kavu Road, Vidyanagar, Mangaluru, Karnataka 575013. Contact 0824 248 1048, 0824 248 1096. Website www.mvshettycolleges.edu.in.
Chetana's Beauty Lounge, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. 2 ದಿನಗಳಿಂದ ಆರಂಭಿಸಿ 6 ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ.
ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, ಮೂರನೇ ಮಹಡಿ, ಕಂಕನಾಡಿ ಗೇಟ್ ಬಿಲ್ಡಿಂಗ್, ಕಂಕನಾಡಿ ಬೈಪಾಸ್ ರಸ್ತೆ, ಮಂಗಳೂರು 575002. ಮೊಬೈಲ್ ಸಂಖ್ಯೆ 9845292411, 9108583714, 8904173914. Email chetanabeautystudio@gmail.com, web www.cblounge.com.